ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಮೂರು ದಿವಸ ರಜಾ ಇತ್ತಲ್ಲ, ಶನಿವಾರ, ಭಾನುವಾರ, ಸೋಮವಾರ ಗಣರಾಜ್ಯೋತ್ಸವ ಪ್ರಯುಕ್ತ. ಅದರಿಂದ ಮೂರ್ತಿಯವರ ದೊಡ್ಡಮ್ಮ ದೊಡ್ಡಪ್ಪ ಅವರ ಮನೆ ದೇವರು hosadurga taluk somasandra ಗ್ರಾಮದಲ್ಲಿ. ಸೊ ಆಂಜನೇಯ ದೇವ್ ಅವ್ರದ್ದು ಮನೆ ದೇವರು. ಸೊ ಅಲ್ಲಿ ಮನೆ ದೇವ್ರು ಮಾಡ್ಕೊಂಡು ಹಾಗೆ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಬರೋಣ. ಆಮೇಲೆ ಗವಿರಂಗನಾಥ ಸ್ವಾಮಿ ಬೆಟ್ಟಕ್ಕೂ ಹೋಗಿ ಬಂದಿದ್ದಾರೆ. ಇಲ್ಲಿ ನೈಟು ಶನಿವಾರ ನೈಟು ನೋಡಿ ಭಜನೆ ಮಾಡ್ತಾ ಇರೋದು. ಇಲ್ಲಿ ಶನಿ ಶನಿವಾರ ಭಜನೆ ಮಾಡ್ತಾರೆ. ಸೊ ಅವ್ರ ಜೊತೆ ಇವರು ಜಾಯ್ನ್ ಆಗಿದ್ದಾರೆ. ಮೂರ್ತಿಯವರು ತುಂಬ ಆಸೆ ಇತ್ತು ಇವರು ಈ ಥರ ಎಲ್ಲ <laughs> ಮಾಡಬೇಕು ಅಂತ. ಇವತ್ತು ಅವ್ರಿಗೆ ಈ ಆಸೆ ನೆರವೇರಿದೆ. ಸೊ ಅವರು ಜಾಯ್ನ್ ಆಗಿದ್ದಾರೆ. ಫಸ್ಟು ಬಿಂದ್ಯಾ ಮತ್ತು ಇದು ಬಂದು ಮೂರ್ತಿಯವರ ಅಕ್ಕನ ಮಗಳು ಉನ್ನತಿ ಅಂತ. ಸೊ ಬಿಂದ್ಯಾ ಜೊತೆ ಅವಳಿಗೆ ಇದೆಲ್ಲ ವಸ್ತು ಮಾಡ್ತಾಳೋ ಇಲ್ವೋ ಅಂತ ಹೇಳಿ ಅಂದ್ಕೊಂಡಿದ್ರಂತೆ. ಅವಳಿಗೂ ಮಕ್ಕಳ ಜೊತೆ ಸೇರಿ ಅದೆಲ್ಲ ಆಮೇಲೆ ಅವಳು ಮಾಡ್ತಾಯಿದ್ದಾಳೆ. ಸೊ ನಾವು ಮ ಎಲ್ಲಾದರೂ ಹೋದಾಗ ಮಕ್ಕಳು ಮಕ್ಕಳ ಜೊತೆ ಬಿಟ್ಬಿಡಬೇಕು. ಅವರು ಒಂದು ಹೊಂದಾಣಿಕೆ ಮತ್ತು ಅವರು ತುಂಬ ಚೆನ್ನಾಗಿ ಬೆರೀತಾರೆ, ಮತ್ತು ಒಂದು ರಿಲೇಷನ್ಶಿಪ್ಪು ಬಿಲ್ಡ್ ಆಗುತ್ತೆ, ಮತ್ತು ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತ ಈ ಒಂದು ಕಾರ್ಯಕ್ರಮ ಮತ್ತು ಯಾವುದು ಫಂಕ್ಷನ್ ಹೋಗೋದು ಅಥವಾ ಮನೆ ದೇವ್ರು ಮಾಡೋದು, ಎಲ್ಲರೂ ಸೇರೋದೇ ಅಪರೂಪ. ಆಮೇಲೆ ಎತ್ತಾದ ಪ್ರಕಾರ ಅವ್ರವ್ರ ಕೆಲ್ಸಗಳಿಗೆ ಹೊರಟು ಬಿಡ್ತಾರೆ ಮಂಗಳವಾರದಿಂದ. ಸೊ ಇದು ನೋಡಿ ಸ್ನಾನ ಆಗಿದೆ ಶನಿವಾರ ಆಯ್ತಲ್ಲ. ಸೊ ಸಾರಿ, ಇದು ಭಾನುವಾರದ್ದು ರಥಸಪ್ತಮಿ ದಿವಸದ್ದು ಅವರು ಮನೆ ದೇವ್ರದ್ದು ಪೂಜೆ ಇಟ್ಕೊಂಡಿದ್ರು. ಶನಿವಾರ ಎಲ್ಲ ಗವಿರಂಗನಾಥ ಸ್ವಾಮಿ ಬೆಟ್ಟ, ಹಾಲು ರಾಮೇಶ್ವರ ಬೆಟ್ಟಕ್ಕೆಲ್ಲ ಹೋಗಿ ಬಂದು ಇದು ಮನೆ ದೇವ್ರದ್ದು ಅಲ್ಲಿ ಪೂಜೆ ಮಾಡಿ ನಮ್ಮ ಬಿಂದ್ಯಾ ಅವರ ಮೂರ್ತಿಯವರ ತಂಗಿ ಯಶಸ್ವಿನಿ ಅಂತ ಬಿಂದ್ಯಾಗೆ ರೆಡಿ ಮಾಡಿ, ನಾನು ಹೋಗಿರಲಿಲ್ಲ ಅಲ್ಲ, ಸೊ ಯಾಕೆ ಹೋಗಿಲ್ಲ ಅಂತ ಹಿಂದಿನ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಬಿಂದ್ಯಾಗೆ ಅವರೇ ರೆಡಿ ಮಾಡಿ ಯಶು ಅವಳಿಗೆ ಫೇವ್ರೇಟ್ ಅತ್ತೆ ಅವರು, ಇವಳಿಗೆ ಯಾವಾಗೂ ಯಶು ಅತ್ತೆ ಯಶು ಅತ್ತೆ ಅಂತ ಅವಳ ಜೊತೆಯೇ ಇರ್ತಾರೆ. ಸೊ ಆ ಹುಡುಗಿನೂ ಅಷ್ಟೇ ನಮ್ಮ ನಾದಿನಿ ತುಂಬ ಚೆನ್ನಾಗಿ ಇವಳನ್ನ ಕೇರ್ ಮಾಡ್ತಾರೆ, ಮತ್ತು ಮಾತಾಡಿಸೋದು ಅದೆಲ್ಲ ಇವಳಿಗೆ ಇಷ್ಟ ಆಗುತ್ತೆ. ಸೊ ಈ ಬಳೆನೂ ಗೀ ಮೂರ್ತಿಯವರ ಗೀತಾ ಅಕ್ಕ ಕೊಟ್ಟಿರೋದು. ಒಟ್ನಲ್ಲಿ ಈ ಮೂರು ಇಬ್ಬರು ಅಕ್ಕದಿರು, ಒಬ್ಬಳು ತಂಗಿ ಇದ್ದಾಳೆ. ಸೊ ದೊಡ್ಡಮ್ಮನ ಮಕ್ಕಳಲ್ವ, ಆದರೂ ಇವರೆಲ್ಲ ಒಂದು ತಾಯಿ ಮಕ್ಕಳು ಥರನೇ ತುಂಬ ಚೆನ್ನಾಗಿ ಕ್ಲೋಸಾಗಿ ಅನ್ಯೋನ್ಯವಾಗಿರ್ತಾರೆ. ಅದು ಯಾವಾಗೂ ಒಂದು ಟೈಮ್ ಈ ಥರ ಇವರೆಲ್ಲ ಸೇರೋದು. ಸೊ ಸೇರಿದಾಗಂತೂ ತುಂಬ ಖುಷಿಯಾಗಿ ಸಂತೋಷವಾಗಿರ್ತಾರೆ. ಇದು ಒಬ್ಬೊಬ್ಬರೇ ರೆಡಿ ಆಯ್ತಾ ಬಂದಮೇಲೆ ಇಲ್ಲಿ ಇದು ಮಂಟಪ, ಅಂದರೆ ಮದುವೆ ಮಾಡೋರ್ದು ಚೌಟ್ರಿ ಇದು. ಅಲ್ಲಿ ಮುಂದೆಗಡೆ ನಿಲ್ಲಿಸಿ ಇವಳನ್ನ ಈ ಥರ ಯಶು ಹಿಡ್ದಿರೋದಂತೆ. ಅವಳಿಗೆ ತುಂಬ ಖುಷಿಯಾಗಿದೆ. ಅವಳು ಏನು ರೆಡಿ ಮಾಡಿದ್ರು ಮಾಡಿಸ್ಕೋತಾಳೆ, ಏನು ರೀಲ್ ಮಾಡಿಸಿದ್ರು ಇವಳು ಮಾಡ್ಕೋತಾಳೆ. ಹಾಗೆ ತುಂಬ ಎಂಜಾಯ್ ಮಾಡಿದ್ದಾರೆ. ನೋಡಿ ಮೂರ್ತಿಯವರು ಅವರ ಆಸೆನ ಬಹುದಿನದ ಕನಸನ್ನು ಈಡೇರಿಸಿಕೊಂಡಿದ್ದಾರೆ. ಇವರು ಎಲ್ಲಾದರೂ ಮೇಳಕ್ಕೆ ಹೋಗೋದು ಅಥವಾ ಎಕ್ಸಿಬಿಷನ್ ಹೋದೋರು ಬೆಂಗಳೂರಲ್ಲಿ ಈ ಥರ ನೋಡಿದ್ರೆ ನಾನು ಈ ಥರ ಒಂದು ತೊಗೋಬೇಕು, ತಬಲ ತೊಗೋಬೇಕು, ಬಾರಿಸ್ತಾ ಇರಬೇಕು ಅಂತಾಯಿದ್ರು. ನಾನು ಮನೇಲಿ ಅದೊಂದು ಕಮ್ಮಿ ಇತ್ತು ಅಂತ ಹೇಳ್ತಿದ್ದೆ. ಸೊ ಇವಾಗ ನೋಡಿ, ನಾನು ಇಲ್ವಲ್ಲ, ಆರಾಮಾಗಿ ದೇವಸ್ಥಾನದಲ್ಲಿ ಅವ್ರ ಆಸೆ ನೆರವೇರಿಸ್ಕೊತಾ ಇದ್ದೆ. ಇನ್ನು ನಮ್ಮ ನಾದಿನಿದಿರು, ಅತ್ತೆದಿರು ಎಲ್ಲರೂ ಅಡುಗೆ ಮಾಡ್ತಾಯಿದ್ದಾರೆ. ಇವ್ರು ಏನು ಮಾಡ್ತಾಯಿದ್ದಾರೆ ನೋಡಿ, ಇಲ್ಲಿ ಆಡ್ತಾ ಇದ್ದಾರೆ. ಇವ್ರು ಮೂರು ಜನ ಸೇರೋದು ಸಮ್ಮರ್ ಹಾಲಿಡೇಸಲ್ಲಿ ಅಥವಾ ಕ್ರಿಸ್ಮಸ್ ಹಾಲಿಡೇಸಲ್ಲಿ ಅಥವಾ ಈ ಥರ ಎಲ್ಲನ ಮನೆ ದೇವರು ಫಂಕ್ಷನ್ ಹತ್ರ ಎಲ್ಲ ಅಷ್ಟೇ ಸೇರೋದು. ಇನ್ನೆಲ್ಲ ಅವ್ರವರು ಸ್ಕೂಲ್ಗಳ್ಗೆ ಹೊಂಟ್ಬಿಡ್ತಾರೆ, ಊರುಗಳ್ಗೆ ಹೋಗ್ಬಿಡ್ತಾರೆ. ಸೊ ಸೇರಿದಾಗಂತೂ ತುಂಬ ಮಕ್ಕಳು ಎಂಜಾಯ್ ಮಾಡ್ತಾರೆ. ಒಬ್ಬರು ಇಲ್ಲಿ ಬಿಂದ್ಯಾಗೆ ಇಬ್ಬರು ಅತ್ತೆ ಮಕ್ಕಳು, ಇವಳೊಬ್ಳೆ ಅಣ್ಣನ ಮಗಳು ನಮ್ಮ ಬಿಂದ್ಯಾ. ಸೊ ಫುಲ್ಲು ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ. ಎಷ್ಟಾಗುತ್ತೋ ಅಷ್ಟು ತುಂಬ ಎಂಜಾಯ್ ಮಾಡಿದ್ದಾರೆ. ಬಿಂದ್ಯಾ ಶನಿವಾರ ಹೋಗಿ ಅವ್ರ ಜೊತೆ ಜಾಯ್ನ್ ಆಗಿದ್ದು, ಸೋಮವಾರ ನೈಟ್ ಬರೋ ಗಂಟ ಮನೆಯವ್ರಿಗೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಆಟ ಆಡ್ಕೊಂಡು ಬಂದಿದ್ದಾಳೆ. ಸೊ ಉನ್ನತಿ ಈ ಕಡೆ ಲಂಗ ಬ್ಲೌಸ್ ಹಾಕಿರೋಳು ಪುನರ್ವಸು ಅವಳ ಹೆಸರು. ಸೊ ಗೀತಕ್ಕ ಮಗಳು, ಅಂದರೆ ಬಿಂದ್ಯಾ ಅತ್ತೆ ಮಗಳು. ನೋಡಿ, ಎಲ್ಲೂ ಈ ಬಿಗ್ ಬಾಸ್ ಬಿಗ್ ಸೀಸನ್ ಹನ್ನೆರಡು ಗಿಲ್ಲಿದು ಎಷ್ಟು ಫೇಮಸ್ ಆಗಿದೆ ಅಂದರೆ ಬಾಯಲ್ಲೆಲ್ಲ ಪ್ರತಿ ಮಕ್ಕಳ ಬಾಯಲ್ಲೂ ಗಿಲ್ಲಿ ಆಡಿರೋ ಒಂದು ಚಿಕ್ಕವ್ವ ದೊಡ್ಡವ್ವ ಮಾತಂತೂ ಸೂಪರಾಗಿದೆ. ಮತ್ತು ಅಂತೂ ತುಂಬ ಬೇಜಾರಾಯಿತು ವಿಡಿಯೋ ನೋಡಿ, ಯಾಕಂದರೆ ನಾನು ಮಿಸ್ ಆದ್ನಲ್ಲ ಇದೆಲ್ಲ ನೋಡಿ ಅಂತ. ನೋಡಿ, ವಿಡಿಯೋ ಹಿಡಿತಾ ಇದ್ದಾಳೆ ಹಿಡಿತಾ ಇದ್ದಾರೆ ಅಂತ ಮೂರ್ತಿಯವ್ರು ಹೇಳ್ತಾ ಎದ್ದು ಓಡ್ತಾವಳೆ.
ಹಾ, ಬಗ್ರಿ, ಕುತ್ಕೊಂಬಾರ್ದು, ಬಗ್ಬೇಕು. ಹಾ, ಬನ್ನಿ ಈ ಕಡೆ. ಸಾಕು. ಹಾ, ಬಾ.
ಮತ್ತೆ ಕೊಡ್ಬಿಲ್ಲ ಮತ್ತೆ.
ಇಟ್ಕೋಬೇಕು. ಬಿಂದ್ಯನು ಇಟ್ಕೊತಾಳೆ. ಹಾ, ನೀನ್ ಬಡ್ಸು. ಇರು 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 ಬಿಂದ್ಯಾ, ಇರು ಬಂದು. ಹೌದಾ?
ಉನ್ನತಿನೂ ಬಿಂದೆ ಹೋದ್ರು.
ನಾನು ಅವ್ರನ್ನ ಗಮನಿಸಿಲ್ಲ.
ಕೇಳ್ತಾ ಇದ್ದಲ್ಲ, ಮುಂಚೆನೆ ಹೋದ್ರು ಅವ್ರು.
ಇದು ಇದು
ಒಬ್ಬಟ್ಟು ಒಬ್ಬಟ್ಟು ಚಿತ್ರಾನ್ನ ಸಾಕು.
ಅವ್ರು ಕೇಳ್ತಾರ ತೆಗೆದುಕೊಳ್ಳಿ. ನಿಧಾನ.
ನಿಧಾನಕ್ಕೆ ಇಡಬೇಕು,
ಏಯ್, ಹೇಳಿದ್ದು ಕೇಳಬೇಕು, ಕಿರಿಕಾಡಬಾರ್ದು. ನಿಧಾನ ನಿಧಾನ, ಅವ್ರು ಕರೀತಾರೆ.
ನಿಧಾನಕ್ಕೆ. ಭಾರ ಐತೆ, ನಿಧಾನಕ್ಕೆ.
ಅವ್ರು ಕರೀತಾರೆ, ಕುತ್ಕೊಳ್ಳಿ.
ಹಂಗೆ ಹಂಗೆ ಇಡಮ್ಮ.
ಅವನು ಜೀವಿತದ್ದು.
ಹ್ಞೂ
ಪಾಸ್ ಕೊಡು.
ಹಾಂ, ಜೀವಿ.
ಹ್ಞೂ ಇಲ್ಲಿ ಎರಡೆರಡು ಇಡಬೇಕು. ಹ್ಞೂ
ನೀನು ತಗೊಂಡೇನೋ? ಮಂಚದ ಮೇಲೆ ಇಕ್ಕಿದ್ದೆ ನೋಡು.
ತುಪ್ಪ.
ಚಾರ್ಜ್ ಎಷ್ಟೈತೆ ನೋಡ್ಬಿಟ್ಟು ಲಾಸ್ಟ್.
ಹಾಂ ಹ್ಞೂ
ಕೊಡು ಅಷ್ಟನ್ನು.
ಹಾಕು, ಇನ್ನೊಂಚೂರು ಹಾಕು. ಹ್ಞೂ ಹ್ಞೂ ನೀರೈತೆ, ಹುಷಾರು, ಜಾರುತ್ತೆ.
ಚೂರು ಹಾಕು, ಚೂರು ಹಾಕು, ಚೂರು ನೆನಿತಾ ಇರ್ಲಿ.
ಹ್ಞೂ
ಹಾ, ಸಾಕು ಸಾಕು. ಅಲ್ಲಿ ಎದೋಳು, ಬಗ್ಗಿ ಬಡ್ಸ ಎದೋಳು. ಒಂಚೂರು ಹಾಕಿಸ್ಕೊಳ್ಳೆ.
<laughs> ನಾ <laughs> ಹಾಕ್ ಹಾಕ್, ನೀನು ಹಾಕಿ ಕೇಳಬಾರ್ದು ಅವೆಲ್ಲ, ಹಾಕು. <laughs>
ಹಾ, ದೊಡ್ಡಮ್ಮಂಗ್ ಹಾಕು, ದೊಡ್ಡಮ್ಮಂಗ್ ಹಾಕು, ದೊಡ್ಡಮ್ಮಂಗ್ ಹಾಕು.
ಸ್ವಲ್ಪ ಸ್ವಲ್ಪ ಸ್ವಲ್ಪ, ಹಾಂ, ಸಾಕು ಸಾಕು. ಹ್ಞೂ <laughs> ಸಾಕು.